ಆ ಎಲ್ಲಾರ ಜೋಡಿ ಯಾಕಂದ್ರ ಮಾತಾಡೋದು ಬೇರೆ, ಇಲ್ಲಿ ನಾವು ಇವತ್ತು ಅಫಜಲ್ಪುರದಾಗ ಮಾತು ಹೇಳೋದೇ ಬೇರೆ ಅದ.
ಬ್ಯಾರೇನ ಐತಿ ಇವತ್ತು ಮಾತು ಇಲ್ಲಿ ಹೇಳುದು.
ಮೊದಲೇ ಮುಗಳಿಹಾಳ ಮ್ಯಾಲ ಯಾರ ಜೋಡಿ ಹೊಂದಾಣಿಕೆ ಪ್ರಶ್ನೆನೇ ಇಲ್ಲ.
ಹೌದಾ?
ನಂತರ ಮುಂದೆ ಏನು ಮಾತಾಡ್ತಾರ ಮಾತಾಡ್ಲಿ ಅವರು. ಆಯ್ಕೆ ಮಾಡಿದಕ್ರೆ ಇವತ್ತನೇ ಇಲ್ಲೇ ಫಸ್ಟ್ ಕಾರ್ಯಕ್ರಮ ಮಾಡೋದಿಪ್ಪ ಅಂದ್ರೆ ಅವ್ರ ಮ್ಯಾಲಿನ ಹಂತ ಅಂತ ನಮಗೆ ಹತ್ತೋದಿಲ್ಲ, ನಮ್ಮ ಮ್ಯಾಲಿನ ಅಂತ ಅವ್ರಿಗೆ ಹತ್ತೋದಿಲ್ಲ.
ಹೌದಾ? ಇಲ್ಲಿ ಕುತ್ತವ್ರಿಗೆ ಅಂತ ಹತ್ತೈತಿ, ನಿಮ್ದು ಕೂನ ಹತ್ತೈತಿ, ಕುತ್ತವ್ರಿಗೆ ಇಬ್ಬರದು ತೂಕ ಮಾಡ್ತಾರೆ ಅವರು.
ಅಂತ ಹತ್ಲಿಕ್ಕಟ ಹೊತ್ತು ಏರಗೊಡದ ಇವ್ರು ಹೊಲದಾಗ ಗೂಟ ಹುಡಿ ಮಂಗಳಾರತಿ ಮಾಡೋದು. ಶರೀರ ಕೊಟ್ಟನ ಬ್ರಹ್ಮ ಭಗವಾನ ತಂಗಿ ಎಲ್ಲಿ ಅದಾಳ?
ಇನ್ನ ಎಲ್ಲಿ?
ಯಾರ ಮನಿಯೊಳಗದಾಳ? ಏನ ಗಂಡನ ಮನ್ಯಾಗದಳೋ ತವರ ಮನ್ಯಾಗದಾಳೋ? ನೀ ಹೇಳಕತ್ತಿದಿ ಗಂಡನ ಮನೆಯಿಂದ ತವರ ಮನೆಗೆ ಅಫಜಲ್ಪುರಕ್ಕೆ ತಂಗಿ ಬಂದಾಳ ತಿಳಕತ್ತಿ, ಅಕ್ಕ ಬಂದಾಳ ತಿಳಕತ್ತೀರಿ.
ಹೇಳಕತ್ತಾರವ.
ಏನ ಗಂಡನ ಮನೆ ಮಾಡಿ ಕೊಟ್ಟೇನ ನನ್ನ?
ಇನ್ನ ಹಂಪ್ ಹರ್ದಿಲ್ಲ ನಿಮ್ಮನ್ನ.
ಏಯ್, ಅಜ್ಞಾನ ತಿಮಿರಾಂಧಸ್ಯ.
ಹೌದ್ ಹೌದ್ರಿಪ್ಪ.
ಜ್ಞಾನಾಂಜನ ಶಲಾಕಯ.
ಹೌದಾ?
ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ.
ಹೌದ್ ಹೌದ್ರಿಪ್ಪ.
ಚಕ್ಷುರು ಮಿಲಿತಂ ಏನ ತಸ್ಮೈ ಶ್ರೀ ಗುರುವೇ ನಮಃ, ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳುತ್ತಾ.
ಹೌದ್ ಹೌದ್ರಿಪ್ಪ ಮಾತಾ.
ನಾನು ನಿದ್ದೆ ಮಾಡುವ ಹೊತ್ತಿನಲ್ಲಿ ನಿಜರೂಪ ತೋರಿಸಿ ನನ್ನನ್ನು ಎಬ್ಬಿಸಿ ಪದಗಳ ಹಾಡಂದ.
ಹೌದ್ ಹೌದ್ರಿಪ್ಪ.
ನಾನು ನಿದ್ದೆ ಮಾಡುವ ಹೊತ್ತಿನಲ್ಲಿ ನಿಜರೂಪ ತೋರಿಸಿ ನನ್ನನ್ನು ಎಬ್ಬಿಸಿ ಪದಗಳ ಹಾಡಂದ.
ಹಾಡಂದ.
ಯಾರನ್ನು ಹಾಡಲು ಯಾರನ್ನು ಬಿಡಲು.
ಹೌದ್ ಹೌದ್ರಿಪ್ಪ.
ಯಾರನ್ನು ಹಾಡಲು ಯಾರನ್ನು ಬಿಡಲು.
ಹೌದ್ ಹೌದು.
ಯಾರಿಗೆ ಹೇಳಿ ಶರಣೆನ್ನಲ್ಲಿ ಸ್ವಾಮಿ, ಯಾರಿಗೆ ಹೇಳಿ ಶರಣೆನ್ನಲ್ಲಿ ಅಂತ ಹೇಳುತ್ತಾ.
ಹೌದ್ ಹೌದ್ರಿಪ್ಪ ಮಾತಾ.
ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣೀಕರ್ತ ಸರ್ವಶಕ್ತ ಸರ್ವನಿಯಂತ ಸರ್ವನಿರಂಕುಶ.
ಹೌದು ಹೌದು.
ವಿಶ್ವದೊಡೆಯ ವಿಶ್ವಪ್ರಭು.
ಯಾರ್ರಿಪ್ಪ?
ಜಗದೊಡೆಯ.
ಹೌದಾ?
ಜಗತ್ಕರ್ತ ಪರಮಾತ್ಮನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ.
ಸಲ್ಲಿಸುತ್ತ.
ಪಂಚಮುಖದ ಪರಮೇಶ್ವರನಿಗೆ ಐದು ಮುಖಗಳು.
ಅವು ಯಾವ್ಯಾವ?
ಈಶಾನ್ಯ ತತ್ಪುರುಷ ಅಘೋರ ವಾಮದೇವ ಸದೋಜಾತ.
ಹೌದಾ?
ಈ ಸದೋಜಾತ ಮುಖದಿಂದ ಆಂಧ್ರ ಪ್ರದೇಶದ ಕೊಲ್ಲಿಪಾಕೆ ಪಟ್ಟಣದಲ್ಲಿ ಬೆಳಗಿನ 6 ಗಂಟೆಯ ಸಮಯದಲ್ಲಿ ಸೋಮವಾರ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದು ಅನಿಯಾದಿ ಅಷ್ಟ ಸಿದ್ಧಿಗಳನ್ನು ಮೆಟ್ಟಿ ಅಷ್ಟಾವರಣದ ವಜ್ರದ ಗಟ್ಟಿಯ ಮೇಲೆ ಪಂಚ ಆಚಾರದಲ್ಲಿ ಪ್ರಾಣವಾಗಿ ಷಟ್ ಸ್ಥಳಗಳಲ್ಲಿ ಸಾಕಾರವಾಗಿ ನವಲಿಂಗಗಳಲ್ಲಿ ನಿಂತು ನಿರಂತರವಾಗಿ ಸಂಚರಿಸಿ ಜಗತ್ತಿನ ಜನರಿಗೆ ಉದ್ಧರಿಸಿರುವಂತ ನನ್ನಪ್ಪ.
ಹೌದಾ? ಹುಟ್ಟಿ ಬಂದು ಹೌದು ಹೌದ್ರಿಪ್ಪ. ಹೌದು ಹೌದು. ಯಾರವ ನನ್ನಪ್ಪ?
ಜಗದ್ಗುರು ರೇವಣ ಸಿದ್ದೇಶ್ವರ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ.
ಸಲ್ಲಿಸುತ್ತ.
ರೇವಣ ಸಿದ್ದೇಶ್ವರನ ಶಿಷ್ಯನಾಗಿರ್ತಕ್ಕ.
ತಕ್ಕಂತ ಶಿವನ ವರವಿನ ಕಂದ, ಶಿವನ ಸ್ವರೂಪಿ, ಶರಣಿ ಸೂರಮದೇವಿಯ ಸುತ್ತ ಬರಮದೇವರ ಪುತ್ರ, ತಂದೆ ತಾಯಿಯರಿಗೆ ಬಂಜಂಬು ಬಂಧನ ಬಿಡಿಸಿ ಭವಕ್ಕೆ ಬಂದಿರುವಂತ ನನ್ನಪ್ಪ ಚಂದಾನಗಿರಿಯಲ್ಲಿ ಹುಟ್ಟಿ ಮಂದಾನಗಿರಿಯಲ್ಲಿ ಬೆಳೆದು
ಅವ್ರು ಯಾರ್ರೀಪ್ಪ? ಹೌದು, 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 ಯಾರವ ನನ್ನಪ್ಪ? ಮಂಧಾನಗಿರಿಯಲ್ಲಿ ಬೆಳೆದು
ಮಾವ ಕಳವೆ ನಾರಾಯಣಗೌಡನ ಸೊಕ್ಕ ಮುರಿದು ಸಂಬಂಧ ಕಟ್ಟಿ ಮಾವನ ಮಗಳಿಗೆ ಮದುವೆಯಾಗಿ ಕಾಮರತಿಗೆ ಹಿರಿಯನಾಗಿ ನಾರಾಯಣಗೌಡನಿಗೆ ಅಳಿಯನಾಗಿ ಅಕ್ಕ ಮಾಯಕ್ಕನಿಗೆ ತಮ್ಮನಾಗಿ ಶ್ರೇಷ್ಠರ ರಕ್ಷಕನಾಗಿ ದುಷ್ಟರ ಸಂಹಾರಕನಾಗಿ ಧರ್ಮವನ್ನು ರಕ್ಷಿಸಿ ಧರಣಿಯ ಮೇಲೆ ಅನೇಕ ನಾಮಗಳಿಂದ ಪ್ರಖ್ಯಾತಗೊಂಡಿರುವಂತ ನನ್ನಪ್ಪ ಬಂಬಲವಾಡದಲ್ಲಿ ಬೀರಪ್ಪ ನೆನೆಸಿ, ಕರಗಾಂವದಲ್ಲಿ ಕರೆಸಿದ್ದ ನೆನೆಸಿ, ಜೋಗುಳದಲ್ಲಿ ಜೋಗನಾಥ ನೆನೆಸಿ, ಸಂಕೇಶ್ವರದಲ್ಲಿ ಸಂಕನಾಥ ನೆನೆಸಿ, ಗೋಡಗೆರೆಯಲ್ಲಿ ಗಜಲಿಂಗ ನೆನೆಸಿ, ಕ್ವಾನಗನೂರದಲ್ಲಿ ಕರೆಸಿದ್ದ ನೆನೆಸಿ
ಹೌದಾ? ಹೌದು ಹೌದವ, ಹೌದು ಹೌದ್ರಿಪ್ಪ. ಯಾರವ ನನ್ನಪ್ಪ? ಹೌದು ಹೌದು, ಕರೆ ಸಿದ್ಧ ನನಸಿ.
ಅನೇಕ ನಾಮಗಳನ್ನು ಪಡೆದುಕೊಂಡು ಭಕ್ತರಿಂದ ಪೂಜೆಗೈದಿರುವಂತ ನನ್ನಪ್ಪ ಅಲ್ಲದ ಗುಣ ದೇವರು, ಸ್ವಾಮಿಘಾತಕ ದೇವರು, ಜೀವಕ್ಕೂ ಮುನಿ ದೇವರು, ಗಾಂಜಕೋರ ದೇವರು, ಗಾರುಡಿಗಿತ್ಯ ದೇವರೆನಿಸಿಕೊಂಡು ಧರಣಿಯ ಮೇಲೆ ಅನೇಕ ನಾಮಗಳನ್ನು ಪಡೆದುಕೊಂಡು ಭಕ್ತರಿಂದ ಪೂಜೆಗೈದಿರುವಂತ ನನ್ನಪ್ಪ ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಶಿರಾಡೋಣ ಮಟ್ಟದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಶಿರಾಡೋಣ ಸಿದ್ಧನ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಶಿರಾಡೋಣ ಸಿದ್ಧನ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕ್ಕಪ್ರಾಯ ತಾಯಿ ಅಮೃತಬಾಯಿಯ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಬಾರಾಮತಿಗೆ ಬಂಟ ಹುಲಜಂತಿಗೆ ಹುಲಿ ಅನಿಸಿ
ಹೌದು ಹೌದವ. ಯಾರವ ನನ್ನಪ್ಪ? ಹೌದು ಹೌದು, ಯಾರವ ನನ್ನಪ್ಪ? ಸಲ್ಲಿ ಸುದ್ದ ಅವ್ರು ಯಾರ್ರೀಪ್ಪ? ಹೌದಾ? ಹುಲಿ ಹುಲಿ ಅನಾಸಿ.
ಅಂಗೈಗೆ 500, ಮುಂಗೈಗೆ 300, ಮಂಡಿಗೆ 1000 ಲಿಂಗವನ್ನು ಮಾಡಿ ಪ್ರತಿನಿತ್ಯ ಗುರು ಧ್ಯಾನವನ್ನು ಮಾಡಿರ್ತಕ್ಕಂಥ ನನ್ನಪ್ಪ ಸೊಲ್ಲಾಪುರ ಜಿಲ್ಲೆಯ ಮಂಗಳವೇಡ ತಾಲೂಕಿನ ಹುಲಜಂತಿಯ ಗ್ರಾಮದ ಬಬ್ಬುಲಿ ಬಣದಲ್ಲಿ
ಯಾರವ ನನ್ನಪ್ಪ? ಪಪ್ಪ ಗುಲಾಲ್ ಪಪ್ಪ ಗುಲಾಲ್ ಅಲ್ಲ ಅಂತೈತೆ ಅದು ಕೂಸ.
ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನ ಪಾದವನ್ನು ಕೂಡ ನನ್ನ ತಲೆ ಮೇಲಿಟ್ಟುಕೊಂಡು ಅದೇ ರೀತಿಯಾಗಿ ನನ್ನ ದಿವ್ಯ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಸೊಲ್ಲಾಪುರ ಜಿಲ್ಲೆಯ ಮಂಗಳವೇಡ ತಾಲೂಕಿನ ಹುಲಜಂತಿಯ ಶಾಖಾ ಮಠವಾಗಿರ್ತಕ್ಕಂಥ ನೂತನ ಯರಗಟ್ಟಿ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಮುಗಳಿಹಾಳ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನನ್ನು ಸಂಧಿ ಸಂಧಿಗೆ ವಂದಿಸುತ್ತಾ ಅದೇ ರೀತಿಯಾಗಿ ಕಾರ್ಯಕ್ರಮಕ್ಕೆ ಕಾರಣೀಕರ್ತರೆನಿಸಿಕೊಂಡಿರ್ತಕ್ಕಂಥ
ಯಾರವ ಇಟ್ಟುಕೊಂಡು ಅವ್ರು ಯಾರ್ಯವ? ನಮ್ಮ ದೇವ ದೇವ ಯಾರವ ನನ್ನಪ್ಪ? ಹೌದು ಹೌದ್ರಿಪ್ಪ. ಯಾರವ ಕಾರಣೀಕರ್ತ?
ಅದೇ ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ
ಅಫಜಲಪುರ ತಾಲೂಕಿನ
ಅಫಜಲ್ಪುರ ಪಟ್ಟಣದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಶ್ರೇಷ್ಠರನ್ನು ಕಾಪಾಡಿ ದುಷ್ಟರನ್ನು ಮರ್ದನ ಮಾಡಿ ಕಲಿಯುಗದಲ್ಲಿ ಕಲ್ಲಿನ ಗುಡಿ ಕಟ್ಟಿಕೊಂಡು ಬಂಗಾರದ ಕಳಸವನ್ನು ಇಟ್ಟುಕೊಂಡು ಅಫಜಲಪುರ ಗ್ರಾಮದ ಭಕ್ತರ ಭಕ್ತಿಗೆ ಮೆಚ್ಚಿ ಬಂದು ಆಸನ ನಾಗೆ ಕುಳಿತಿರ್ತಕ್ಕಂಥ ನನ್ನಪ್ಪ
ಯಾರವ ನನ್ನಪ್ಪ? ಹೌದಾ? ಯಾರವ ನನ್ನಪ್ಪ?
ಯಡ್ರಾಮಿ ಸಿದ್ದೇಶ್ವರ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ, ಇಲ್ಲೇ ಅಫಜಲ್ಪುರ ಪಟ್ಟಣದಲ್ಲಿ ವಾಸವಾಗಿರ್ತಕ್ಕಂಥ ನನ್ನಪ್ಪ ಪಕ್ಕದಲ್ಲಿ ಗುಡಿಯನ್ನು ಕಟ್ಟಿಕೊಂಡು ಏಳು ಯುಗದಲ್ಲಿ ಭಕ್ತಿ ಮಾಡಿ ಧರಣಿಗಿಳಿದು ಅಮೋಘ ಸಿದ್ಧನಾಗಿ ಬಂದಿರತಕ್ಕಂಥ ನನ್ನಪ್ಪ ಅಮೋಘ ಸಿದ್ದೇಶ್ವರ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ, ಅದೇ ರೀತಿಯಾಗಿ ಕಾರ್ಯಕ್ರಮವನ್ನು ಕೇಳಲು ಆಗಮಿಸಿರ್ತಕ್ಕಂಥ ಕಲಾ ಪ್ರೇಮಿಗಳಿಗೂ ಕಲಾ ರಸಿಕರಿಗೂ ಜಟಾಮಟ್ಟದವರಿಗೂ
ಹೌದು ಹೌದ್ರಿಪ್ಪ. ಯಾರವ ನನ್ನಪ್ಪ? ಹೌದು ಹೌದ್ರಿಪ್ಪ. ಏನ್ ಮಾಡ್ಬೇಕಂತೀರಿ ಅವ?
ಅವರಿವರನ್ನದ ಎಲ್ಲರಿಗೂ ಕೂಡ ಮುಗಳಿಹಾಳ ಸಂಘದ ವತಿಯಿಂದ ಒಂದು ಸಾರಿ ಭಕ್ತಿಯ ನಮನಗಳನ್ನು ಹೇಳಿ, ಮೇಲಾಗಿ ನಮ್ಮ ಸರ್ಜೋಡಿ ಹಾಡ್ತಕ್ಕಂಥ ಹಿರಿಯ ಕಲಾವಿದರು ಯಾರು?
ಹೇಳಿ ಹೇಳಿ. ಯಾರವ?
ಅದೇ ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ
ಅಫಜಲಪುರ ತಾಲೂಕಿನ
ಅಫಜಲ್ಪುರ ಪಟ್ಟಣದ ಬಾಗೋಡು ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಮುಖ್ಯ ಗಾಯಕರಾಗಿರ್ತಕ್ಕಂಥವ್ರು ಪಿಂಟು ಅಣ್ಣಗಳಾಗಿರ್ತಕ್ಕಂಥವ್ರು.
ಹೌದಾ?
ಅವರ ಸಂಘಕ್ಕೂ ಕೂಡ ಮುಗಳಿಹಾಳ ಸಂಘದ ವತಿಯಿಂದ ಒಂದು ಸಾರಿ ಭಕ್ತಿಯ ನಮನಗಳನ್ನು ಹೇಳಿ.
ಬಾಳ ಚಂದ ಹೇಳಿದ್ರಿ ಅವ ನೀವು ಮಾತು. ಇಲ್ಲೇ ಪೇಲ ಆತೀರಿ ನೀವು.
ಇಲ್ಲೇ ಪೇಲಾದೀವಿ.
10-12 ವರ್ಷ ಜಾಗ ತಿರುಗಿ ನೀವು ಇಲ್ಲೇ ಬಂದು ಪೇಲ ಆದ್ರಿ.
ಯಾಕೋ?
ಇಲ್ಲಿ ತಾಯಿ ತಂದಿದಾರ, ಅಣ್ಣತಮ್ಮದಾರ, ಇವ್ರಿಗೆ ತಿರುಗಾಡಿ ಬೇಕಾದಂಗ 6 ಗಂಟೆ ತರ ನಮಸ್ಕಾರ ಮಾಡ್ರವ.
ಹಾಂ ಹೇಳು, ಬರಬರ ಹೇಳು. ಹಾಂ ಕರೆದ
ಸರ್ಜೋಡಿ ಮ್ಯಾಲ್ವಾರಿ ಮಂಗಳಾರತಿ ಆಗಿರ್ತಾರ. ಒಟ್ಟ ನಿಮ್ ಪಿಂಟೋಣಾಗ ಒಟ್ಟ ನಮಸ್ಕಾರ ಮಾಡಬೇಡ, ನಿಮ್ಗೊಂದು ವಿನಂತಿ ಅದ.
ಹಿಂಗಂದಿನ್ ಯಾಕೋ?
ಅಣ್ತಮ್ರಟ್ ವೈರಿ ಯಾರು ಅಲ್ಲವ, ಸೂಜಿ ಮುರಿದು ಪಾಲ ತಳು ಜಾತಿ ಅದ.
ಕರೆದ ನಿನ್ನ ಮಾತು ಕರೆಯದ.
ಅದ
ಯಾಕಪ್ಪ ಅಂದ್ರ 1000 ವರ್ಷದಿಂದ ಸಾವು ತಪ್ಪಂಗಿಲ್ಲತ್ತ, 100 ವರ್ಷನ ಇದ್ರ ಬ್ಯಾರೆಗೂ ತಪ್ಪಂಗಿಲ್ಲ ಅಣ್ಣತಮ್ಮರಿಗೆ.
ಹೌದಾ? ಅಣ್ತಮ್ರಟ್ ವೈರಿ ಯಾರು ಅಲ್ಲ,
ಅಣ್ಣತಮ್ಮರಂತ ವೈರಿಗಳು ಯಾರಿಲ್ಲತ್ತ, ನೆಗ್ಯಾನರಂತ ಭಾಗಾದ್ಯಾರ ಯಾರಿಲ್ಲತ್ತ.
ಅದು ಹೆಣ್ಮಕ್ಳಿಗೆ ಕೂನುವ ಭಾಗದ ಯಾರ.
ಹೌದಿಲ್ಲ?
ಹೌದಾ?
ಒಟ್ಟ ನಿನ್ನ ವಿಚಾರ ಏನ?
ಏನವ?
ಅಫಜಲ್ಪುರ ಗ್ರಾಮಕ್ಕೆ ನೀ ಬಂದಿಪ್ಪ ಅಂದ್ರೆ ಸರ್ಜೋಡಿ ಕಲಾವಂತರ ಜೋಡಿ ಬ್ಯಾರೆ ಆಗಬೇಕು ಅನ್ನೋದು ಕಲಾ ನಿಂದ ವಿಚಾರ ಅದ.
ಹೌದಾ? ಅಣ್ಣತಮ್ರು ಒಂದ್ ದಿವಸ ಬ್ಯಾರೆ ಆಗುದೈತು, ಅಫಜಲ್ಪುರ್ನಾಗ ಅಣ್ಣತಮ್ರ ಸೈಡ್ ಬ್ಯಾರೆ ಆಗಿ ಪಾಲ ತಗೋದೆ ಹೋಗುದು.
ನಾಳೆ ಸೂಜಿ ಮುರಿದ್ರು ಬಾಲ ಕೊಡ್ತಾರ ಅವರು.
ಹೌದಾ?
ಇರ್ಲಿ ತಮ್ಮ, ನೀ ಪಾಲ ತಗೋದು ಹಿಂದಗಡೆ ಲಾಸ್ಟ್ ಉಳಿದಿ ಇನ್ನ. ಯಾಕಂದ್ರೆ ಒಂದೇ ಸಂದಿಗೆ ಬಂದ ಊಟ ಮಾಡಿಲ್ಲ.
ಊಟ ಮಾಡಿಲ್ಲವ.
ಇಲ್ಲ, ನಾವು ಕರೆಕ್ಟ್ ಟೈಮ್ ಕೈನೇ ಬಂದಿದ್ದೀವಿ ಕರೆ. ಏನೋ ಯಾಕಂದ್ರೆ ಅಲ್ಲೇನೋ ಸ್ಟ್ರೈಕ್ ಆಗಿ 10 ಗಂಟೆಗೆ ಅಲ್ಲೇ ಇದ್ದು 10:15ಕ್ಕೆ ನಾವು ಅಫಜಲ್ಪುರದಾಗನೇ ಇರ್ತಿದ್ವಿ.
ಹೌದಾ? ನಾವು ಅಲ್ಲಿ ಬ್ರಿಡ್ಜ್ ಮೇಲೆ ನಿಂತ.
ಅಲ್ಲಿ ಒಂದು ತಾಸು ಲೇಟ್ ಆಗ್ಯದ.
ಹೌದು ಹೌದು
ಆದರೂ ಕೂಡ ಭಾಳ ಏನು ಮಾತನಾಡ್ಲಾರ್ದನೆ, ಯಾಕಂದ್ರೆ ನಾ ನಮಸ್ಕಾರ ನೀ ಮಾಡು ಬೇಕಾರೆ ಬಿಡ್ತಮ್ಮ, ನನ್ನ ಕರ್ತವ್ಯ.
ಹೌದು.
ಹೆಣ್ಣು ಮಕ್ಕಳ ಧರ್ಮ ಏನದ?
ಏನವ ಹೆಣ್ಣು ಮಕ್ಕಳ ಧರ್ಮ?
ಬಾಗಿ ನಡೆಯುವಂಥ ಧರ್ಮ ಹೆಣ್ಣು ಮಕ್ಕಳದಿರ್ತದ.
ಚಲೋ ಆಯ್ತು. ನಿಮ್ ಕಡೆ ಬಾಯಿ ನಡಿ ಧರ್ಮ, ಆ ಕಡೆ ಹಣ್ಣುಗಳ ಕಡೆ ಹೊಡಿಯೋ ಕಡೆ ತಮ್ಮಗಳ ಕಡೆ ಹೊಡೆದು ನಡಿ ಮಾತ್ರ ಹಾಕಿ ಕಟ್ಟಿ ಮತ್ತೆ 1001 ರೂಪಾಯಿ ಇಟ್ರೆ ನಗುದು, 101 ರೂಪಾಯಿ ಇಟ್ರೆ ಮಾರಿಗೆ 28 ಗಂಟೆ ಹಾಕುದು ನೀವು.
ಏಯ್ ಕುಡಿ, ಇರ್ಲಿ, ಯಾಕಂದ್ರ ಪಾಲ್ತೋ ವಿಷಯ ಮಾತಾಡೋದು ಬ್ಯಾಡ ತಮ್ಮ.
ಹೌದು ಹೌದವ.
ಹೌದಿಲ್ಲ?
ಹೌದಾ?
ನನ್ನ ಧರ್ಮದ ಪ್ರಕಾರ ನಾ ಮಾಡ್ತೀನಿ, ನೀ ನಮಸ್ಕಾರ ಮಾಡಬೇಕಾರ ಬಿಡೋದು ನಿನಗೆ ಬಿಟ್ಟು ವಿಷಯ.
ಹೌದಾ?
ಯಾಕಂದ್ರೆ ಈಗಾಗಲೇ ಸರ್ಜೋಡಿ ಕಲಾವಂತರ ಮಾತು ಹೇಳಿದ್ರು ಅವರು.
ಏನ್ ಹೇಳಿದ್ರವ ಸರು?
ಇವತ್ತ ಪಿಂಟು ಅನ್ನಗಳ ಜೋಡಿ ಹಾಡ್ಕಿ ಆಗ್ಬೇಕಾದ್ರೆ ನಮ್ಮದ ಪ್ರಥಮವಾಗಿ ಕಾರ್ಯಕ್ರಮ ಇದು.
ಫಸ್ಟ್ನೇ ಕಾರ್ಯಕ್ರಮ ಏನ್ರಿ?
ಹೌದು, ಪ್ರಥಮವಾಗಿ. ಆದ ಕಾರಣ ಎಲ್ಲಾರ ಜೋಡಿ ಹಾಡಿಕೆ ಮಾಡಿದಕ್ರ ಇವತ್ತನೇ ಇಲ್ಲೇ ಫಸ್ಟ್ ಕಾರ್ಯಕ್ರಮ ಮಾಡೋದಿಪ್ಪ ಅಂದ್ರೆ ಅವ್ರ ಮ್ಯಾಲಿನ ಹಂತ ಅಂತ ನಮಗೆ ಹತ್ತೋದಿಲ್ಲ, ನಮ್ಮ ಮ್ಯಾಲಿನ ಅಂತ ಅವ್ರಿಗೆ ಹತ್ತೋದಿಲ್ಲ.
ಹೌದು. ಹೌದಾ? ಇಲ್ಲಿ ಕುತ್ತವ್ರಿಗೆ ಅಂತ ಹತ್ತೈತಿ ನಿಮ್ದು ಕೂನ ಹತ್ತೈತಿ, ಕುತ್ತವ್ರಿಗೆ ಇಬ್ಬರದು ತೂಕ ಮಾಡ್ತಾರೆ ಅವರು.
ಏ ಅಂತ ಹತ್ಲಿಕ್ಕಟ ಹೊತ್ತು ಏರಗೊಡದ ಇವ್ರು ಹೊಲದಾಗ ಗೂಟ ಹುಡಿ ಮಂಗಳಾರತಿ ಮಾಡೋದು. ಸುಮ್ ಕುಂದ್ರ ಮೊದಲು ನೀನು.
ಹೌದಾ? ಗೂಟ ಹೊಡೆದ ಮಂಗಳಾರತಿ ಮಾಡಿ ಪಾಲ ತಗೊಂಡ್ ಹೋಗುದತ್ತೀರಿ.
ಏ ಹೌದು, ಕರೆ ಅದ.
ಹೌದಾ?
ಹೇಳದ ಮಾಸ್ತರ ಅನ್ನೋ ಒಂದು ಮಾತು ಹೇಳಿದ ಏನಂತೇಳಿ,
ಏನ್ ಹೇಳಿದ್ರವ ಮಾಸ್ತರು?
ಆ ರೇವಣಸಿದ್ದ ಮಾಸ್ತರ್ಗಳು ಏನ್ ಹೇಳಿರಪ್ಪ ಅಂದ್ರ, ಆಲ ಕರ್ನಾಟಕ ಮಹಾರಾಷ್ಟ್ರ ತಿರುಗಾಡ್ತಕ್ಕಂಥ ಮೇಳ ಸಾಹಿತ್ಯದ ಸಾಹುಕಾರ್ತಿ ಅನಿಸ್ಕೊಂಡವರು.
ಹಾ,
ಆಮೇಲಾಗಿ ಬಹಳ ದಿನದಿಂದ ಗಂಡನ ಮನೆ ಬಿಟ್ಟು ತವ್ರ ಮನೆಗೆ ಬಂದಾರ. ಏ ಹುಚ್ಚುಕೊಡಿ,
ಏ ಹುಚ್ಚಕೊಡಿ,
ಮೊದಲ ಆ ತಂಗಿ ಮನೆ ಆಗದಾಳೋ ಏನ ಗಂಡನ ಮನೆ ಆಗದಾಳೋ ಮೊದಲು ತರಕ್ ಹಿಡಿದು ಮಾತಾಡು.
ಏನ್ ಹುಚ್ಚರ್ದಾವು ಹಣ್ಣುಗಳು? ಇನ್ನ ತವ್ರ ಮನೆಗೆ ತಂಗಿದಾಳ.
ಎಲ್ಲದಕ್ಕೂ ಬುದ್ಧಿ ಬರ್ತದ ಕರೆ, ಇವಕ್ಕೆ ಹೊಟ್ಟೆ ಬುದ್ಧಿ ಬರೋದು ಕಾಣ್ತದ ನನ್ನ ವಿಚಾರ ಪ್ರಕಾರ.
ಕೆಬ್ಬಣಂತ ಕೆಬ್ಬಣಕ್ಕೆ ಬುದ್ಧಿ ಬಂತ ಕರೆ, ಈ ಮೂರು ಮಳ ಶರೀರಕ್ಕೆ ಬುದ್ಧಿ ಬಂದಿಲ್ಲವ.
ಹಾ, 3.5 ಮೊಳ ಶರೀರ ಕೊಟ್ಟನ ಬ್ರಹ್ಮ ಭಗವಾನ. ತಂಗಿ ಎಲ್ಲಿ ಅದಾಳ?
ಇನ್ನ ಎಲ್ಲಿದಾಳ
ಯಾರ ಮನೆಯೊಳಗದಾಳ? ಏನ ಗಂಡನ ಮನೆಯಾಗದಳೋ ತವರ ಮನೆಯಾಗದಾಳೋ? ನೀ ಹೇಳಕತ್ತಿದಿ ಗಂಡನ ಮನೆಯಿಂದ ತವ್ರ ಮನೆಗೆ ಅಫಜಲ್ಪುರಕ್ಕೆ ತಂಗಿ ಬಂದಾಳ ತಿಳಕತ್ತಿ, ಅಕ್ಕ ಬಂದಾಳ ತಿಳಕತ್ತೀರಿ.
ಹೇಳಕತ್ತಾರವ.
ಏನ ಗಂಡನ ಮನೆ ಮಾಡಿ ಕೊಟ್ಟೇನ ನನ್ನ?
ಇನ್ನ ಹಂಪ್ ಹರ್ದಿಲ್ಲ ನಿಮ್ಮನ.
ಏಯ್ ಅಂದ್ರ ಇವಂದು ಏನ್ರಿ ಹಂಪರ್ದಿ ಈಗ ಕಾವಣಿ ಅಕ್ಕಾವ ಸರ್ಜೋಡಿ ಕಲಾವದ್ರ ಜೋಡಿ ನಂದು ಬ್ಯಾಳಿ ಬೇಸ್ತದಂತ ನೀವು
ಇಲ್ಲ ಇಲ್ಲ, ಏ ಇಲ್ರಿ, ನಾ ನಮ್ಮ ಮನ್ಯಾಗ ಅವ ಇನ್ನ ನೀ.
ಹೆಂಗಂದಿ?
ಹೌದು.
ಒಟ್ಟು ನೀನು ಹಂಪ್ ಹರ್ಯಾವದಿ ನನ್ನ ಕರೆ
ಏ ಇರ್ಲಿವ ಅಂತಕ ಇನ್ನೊಂದ್ ತೊಡೆ ಶಿರುನ ಹಾಡಿ ರೊಕ್ಕ ಬರ್ಲಾತ ಮನಿಗೆ.
ಹೆಂಗಂದಿ?
ಹಾ
ಅದಕ್ಕೆ ಮುಂದಿನ ಸಂದಿನಾಗ ನೀವೇನು ಹೇಳ್ತೀರಿ ಹೇಳ್ರಿ.
ಹೇಳ್ರಿ.
ಯಾಕಂದ್ರೆ ಗಂಡನ ಮನೆ ಅಂದಿರಿಪ್ಪ ಅಂದ್ರೆ ಗಂಡನ ಮನಿನೇ ಮಾಡಿ ಕೊಟ್ಟಿಲ್ಲ,
ಇನ್ನ ಮಾಡಿ ಕೊಟ್ಟಿಲ್ಲ.
ಅಡ್ವಾನ್ಸನ್ನ ಮಾತಾಡ್ಲಕತ್ತೀರಿಪ್ಪ ಅಂದ್ರೆ ಇದೇನು ನನಗೂ ಹುಚ್ಚ ಹಿಡ್ದಂಗ ಆಗಿದೀವ.
ಹೌದಾ? ಮ್ಯಾಳು ಇವತ್ತೇ ಕೂಡೈತಿ,
ಹಾ, ಇವತ್ತ ಹೊಸ್ದಾಗಿ ಕೊಡದ ಇವ್ರು ಏನು ಮಾತಿನಂತ ನಮಗೂ ಹೊತ್ತು ಬರ್ತದ.
ಹತ್ತು ಅಲ್ಲಾಗೈತಿ.
ಇರ್ಲಿ, ಮುಂದಿನ ಸಂದಿಗೆ ಏನು ಮಾತಾಡ್ತಾರ ಮಾತಾಡ್ಲಿ.
ಹೌದ್ರಿಪ್ಪ.
ಹೊಟ್ಟೆ ಸುಮ್ಮ ಕುಂದ್ರಿ ನೀವು ಹೊಟ್ಟೆ
ಕಮಿಟಿಯವರು ದವಿ ಇಟ್ಟೆ ಸುಮ್ಮಕೊಂಡ್ರು ಕರ್ತವ್ಯ
ನಿಮ್ಮದು.
ಇವ್ರನ್ನ ಹೊತ್ತು ಹೊಂಡದ್ರೊಳಗೆ.
ಒಟ್ಟ ಹೊರಗೆ ಹಾಕೋದು ಕರ್ತೀವಿ ನಂದಂದಿ.
ಹೌದು ಹೌದವ.
ಏ ಕೊಡಿ, ನೀ ಹಾಕಂಗಿಲ್ಲ, ಅವ್ರು ನಿನ್ನ ಹಾಕ್ತಾರ.
ಹೌದಾ?
ಮಂಗಳಾರತಿ ಆಗೋಡ್ದ ಹೊರಗೆ ಅವ್ರು ನಿನ್ನ ಹಾಕ್ತಾರೆ.
ಹೌದ್.
ಯಾಕಂದ್ರೆ ದೂರದಿಂದ ತಮ್ಮ ಬಂದು ಮಂಗಳಾರತಿ ಹೊರಗೆ ಅಫಜಲ್ಪುರ ಬಿಟ್ಟು ಹೊರಗೆ ಹಾಕ್ಲೇಬೇಕು,
ಹಾಕ್ಲೇಬೇಕ್ರಿ ಅವ ನಮ್ಮನ್ನ.
ಇಲ್ಲಂದ್ರೆ ಮನೆ ಬಿಟ್ಟಾರ ಹೊರಗೆ ಹಾಕ್ಲೇಬೇಕಾಗ್ತದ.
ಹಾಕ್ಲಿ ಹಾಕ್ಲಿ ಹೆಂಗ ಹಾಕ್ತಾರ ನೋಡೋಣ.
ಹೌದಿಲ್ಲ?
ಹೌದ್
ಮುಂದಿನ ಸಂದೆ ಹೊರಗೆ ಹಾಕ್ತೇನಂತಾರೋ ಏನ ಮನ್ಯಾಗ ಇಟ್ಕೋತೀನಂತಾರೋ
ಹೌದಾ? ಸರ್ಗಳಿಗೆ ಇದು ಮಾತ ಹೌದು.
ವಿಷಯ. ನೀವೇನು ಮಾತಾಡ್ತೀರಿ ಮಾತಾಡ, ನೀವು ಒಂದು ಮಾತಾಡ, ನಾ ಎರಡು ಮಾತಾಡೋ ಮಗಳದನಿ, ಎರಡು ಮಾತಾಡ್ರ ನಾಲ್ಕು ಮಾತಾಡ, ಆದ್ರೆ ಲೈನ್ ಹಚ್ಚಿ ಮಾತಾಡಿರ್ಬೇಕು.
ವಿಷಯಕ್ಕೆ ಹಚ್ಚಿ ಹೋಗ್ಬೇಕು, ವಿಷಯ ಪಾಲ್ತು ಮಾತಾಗಬಾರ್ದು.
ಪಾಲ್ತು ವಿಷಯ ಮಾತಾಡಬಾರ್ದು. ಇವತ್ತು ವೈಯಕ್ತಿಕ ಯಾವುದೂ ಆಗಿರಬಾರ್ದು.
ಹೌದಾ?
ಎಲ್ಲಾರ ಜೋಡಿ ಯಾಕಂದ್ರೆ ಮಾತಾಡೋದು ಬೇರೆ, ಇಲ್ಲಿಯೂ ನಾವು ಇವತ್ತು ಅಫಜಲ್ಪುರದಾಗ ಮಾತು ಹೇಳೋದೇ ಬೇರೆ ಅದ.
ಬ್ಯಾರೇನ ಐತಿ ಇವತ್ತು ಮಾತು ಇಲ್ಲಿ ಹೇಳುದು.
ಮೊದಲೇ ಮುಗುಳ್ಯಾಳ ಮ್ಯಾಲ ಯಾರ ಜೋಡಿ ಹೊಂದಾಣಿಕೆ ಪ್ರಶ್ನೆನೇ ಇಲ್ಲ.
ಹೌದಾ?
ನಂತರ ಮುಂದೆ ಏನು ಮಾತಾಡ್ತಾರೆ ಮಾತಾಡ್ಲಿ ಅವರು.
ಮಾತಾಡ್ಲಿ.
ಆ ತಮ್ಮಿದ್ರ ಉಂಡ್ ಹೋಗು, ಲೆಕ್ಕಕ್ಕೆ ಬಂದ್ರ ರೈಟ್ ಅನ್ನೋ ಅನ್ನಕಿನ.
ಹೌದಾ? ಹೌದಾ? ರೈಟ್.
ಹೌದಿಲ್ಲ?
ಹೌದವಾ.
ಅದಕ್ಕಾಗಿ ನೀವು ಪದ್ಧತಿ ತಮ್ಮಗಳು ತಮ್ಮನ ಹ್ಯಾಂಡ್ರು ಮನ್ಯಾಗ ಪದ್ಧತಿ ಪ್ರಕಾರ ಇದ್ರಿ, ನಿಮ್ಮದು ಬಾಳೆ ಬಣ್ಣಾಗ್ತದ.
ಹೌದಾ? ನೀವೇನ್ರ ಮನ್ಯಾಗ ವೈನಿಗ್ ಮಾತು ಕೇಳಿ ಅಕ್ಕ ತಂಗಿಯರಿಗೆ ಏನ್ರಿ ಅಂದ್ರಿ,
ನಿಮ್ಮನ್ನ ದರ್ಗಾ ಜಿಲ್ಲೆಗೆ ಹೋಗಿ ಬುರ್ಗಾ ತಗ್ಸು ಮಕ್ಕಳ ನಾವಿದೀವಿ ಇವತ್ತ.
ಹೌದಾ?
ಹೌದಿಲ್ಲ?
ಹೌದವ.
ಹೌದಕ್ಕಲ್ಲ? ಮಾತು ಮುಂದಿನ ಸಂದಿನ್ಯಾಗ ಅವ್ರು ಏನು ಮಾತಾಡ್ತಾರ ಸರ್ಜೋಡಿ ಕಲಾವಂತರ ಮಾತಾಡ್ಲಿ.
ಹೌದ್ ಹೌದ್ ಮಾತಾಡ್ಲಿ ಮಾತಾಡ್ಲಿ.
ಅದಕ್ಕೆ ಭಾಳ ಮಾತನಾಡಲಿದೆ ಸಂಘದಲ್ಲಿ ಲೋಪದೋಷಗಳು ಕಂಡು ಬಂದರೂ ಕೂಡ ತಪ್ಪನ್ನು ಬದಿಗಿಟ್ಟು ಒಪ್ಪಣದು ಮಾತ್ರ ಸ್ವೀಕಾರ ಮಾಡ್ತೀರಿ ಅಂತಕ್ಕಂಥ ದೈವಿಕ ಮತ್ತೊಮ್ಮೆ ಕೈ ಮುಗಿದು ವಿನಂತಿ ಪೂರ್ವಕ ಕೇಳಿಕೊಂಡು ನಾಲ್ಕೇ ನುಡಿ ಚಾಲ ಹಾಡಿ.
ಬಂದ್ರು ಕೂಡ ಕೇಳ್ಕೊಂಡು ಸರ್ಜೋಡಿ ಕಲಾವಿದರಿಗೆ
ಯಾಕಂದ್ರೆ ಹೊಸದಾಗಿ ಮ್ಯಾಲದ ನಮಗೂ ಸ್ವಲ್ಪ ಅಂತ ಹತ್ತೋದಿಲ್ಲ.
ಹತ್ತತಿ ಹತ್ತತಿವ ಮುಂದಿನ ಸಲ ಕೂನಾತ ಮುಂದಿನ ಸಂದಿಗಿನ್ನ.
ಅದಕ್ಕಾಗಿ ಮುಂದೆ ಏನು ಮಾತಾಡ್ತಾರ ಮಾತಾಡಿ ನಾಲ್ಕು ನುಡಿ ಚಾಲ ಹಾಡಿ ಬಾಳೆ ಕುರ ಮೆಟ್ಬಿಡೋನು.
ಹೌದ್ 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 ಹೌದ್ರಿ.